ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Dr. Prashanth Gokhale ಅಂಥೇಳಿ. ನಾನು ಮೈಸೂರಿನ ಕುವೆಂಪು ನಗರದಲ್ಲಿ ಪ್ರಣತಿ ಆಯುರ್ವೇದಾಲಯ ಅನ್ನುವಂತಹ ಒಂದು ಆಯುರ್ವೇದ ಚಿಕಿತ್ಸಾಲಯದಲ್ಲಿ ಕಳೆದ 15 ವರ್ಷದಿಂದ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಗೊತ್ತು, ಡಯಾಬಿಟೀಸ್ ಅಥವಾ ಕನ್ನಡದಲ್ಲಿ ನಾವು madhumeha ಅಂತ ಏನು ಕರಿತೀವಿ, ಇವತ್ತು ಭಾರತ ಅನ್ನುವಂಥದ್ದು ಅದರದ್ದು ರಾಜಧಾನಿಯಾಗಿದೆಯಂತೆ. ಇಡೀ ವಿಶ್ವದಲ್ಲಿ ಭಾರತದಲ್ಲಿದ್ದಷ್ಟು ಮಧುಮೇಹಿಗಳು ಎಲ್ಲೂ ಇಲ್ಲ. ಇಷ್ಟು ಮಾತ್ರ ಅಲ್ಲ, ಇನ್ನು ಮುಂದಕ್ಕೆ ಹೋಗ್ತಾ ಭಾರತ ಇನ್ನೂ ಈ ಕಾಯಿಲೆಯಲ್ಲಿ ಅತ್ಯಂತ ಶ್ರೀಮಂತ ಆಗ್ತಾ ಇದೆ ಅಂಥೇಳಿ. ಒಂದು ಕಾಲ ಇತ್ತು madhumeha ಅನ್ನುವಂಥದ್ದು ಶ್ರೀಮಂತರ ಕಾಯಿಲೆ ಅಂತ ಹೇಳ್ತಾ ಇದ್ರು. ಆದರೆ ಇವತ್ತು ಯಾವುದೇ ತಾರತಮ್ಯ ಇಲ್ಲದೆ, ಜಾತಿ ಮತ ಭೇದ ಪಂಗಡ ಯಾವುದೂ ಇಲ್ಲದೆ ಎಲ್ಲ ವರ್ಗದ ಜನರಲ್ಲೂ ಸಹಿತ ಇದು ಕಾಣ್ತಾ ಇದೆ. madhumeha ಹೇಳ್ತಾ ಹೋದರೆ ಇದರಲ್ಲಿ ಹೇಳುವಂತಹ ವಿಚಾರಗಳು ಅನೇಕ ಇದೆ. ಆದರೆ ಇವತ್ತು ಅದರಲ್ಲೂ ವಿಶೇಷವಾಗಿ ಈ ಮಳೆಗಾಲ ಹತ್ತಿರ ಬರ್ತಾ ಇದ್ದ ಹಾಗೆ ಮಧುಮೇಹಿಗಳಿಗೆ ಬರುವಂತಹ ತೊಂದರೆಯಲ್ಲಿ ಅತ್ಯಂತ ಪ್ರಮುಖವಾದಂತಹ ತೊಂದರೆ ಅಂದರೆ ಕಾಲಿನಲ್ಲಿ ಆಗುವಂತಹ ಗಾಯಗಳು ಹಾಗೂ ಕಾಲಿನಲ್ಲಿ ಆಗುವಂತಹ ಕೆಲವೊಂದು ನ್ಯೂರೋಪತಿ, ಡಯಾಬಿಟಿಕ್ ನ್ಯೂರೋಪತಿ ಅಂತ ನಾವು ಏನು ಕರಿತೀವಿ, ಕಾಲಲ್ಲಿ ಉರಿ ಬರೋದು ಇತ್ಯಾದಿ ಸಮಸ್ಯೆ. ಸೊ ಇದರ ಬಗ್ಗೆ ಒಂದು ಸ್ವಲ್ಪ ಬೆಳಕನ್ನು ಚೆಲ್ಲೋಣ ಇವತ್ತು. ಮಧುಮೇಹದಲ್ಲಿ ರಕ್ತದಲ್ಲಿ ಸಕ್ಕರೆಯ ಅಂಶ ಜಾಸ್ತಿ ಆಗ್ತಾ ಇದ್ದ ಹಾಗೆ ನಮ್ಮ ಶರೀರದಲ್ಲಿ ರಕ್ತ ಸಂಚಾರ ಏನಿದೆ ಅದು ಕ್ರಮೇಣ ನಿಧಾನ ಆಗ್ತಾ ಬರುತ್ತೆ. ಇದರ ಕಾರಣದಿಂದ ಪ್ರತಿಯೊಂದು ಅವಯವಕ್ಕೆ ಏನು ಶುದ್ಧವಾದಂತಹ ರಕ್ತ ಅಥವಾ ಶುದ್ಧವಾದಂತಹ ಆಮ್ಲಜನಕ, ಆಹಾರ ಪದಾರ್ಥ ಏನು ಸಿಗಬೇಕು, ಇದರ ಕೊರತೆ ಆಗ್ತಾ ಬರುತ್ತೆ. ಶರೀರದಲ್ಲಿರುವಂತಹ ಎಲ್ಲ ನರಗಳು ಸಹಿತ ಇದರಿಂದಾಗಿ ಕ್ರಮೇಣ ವೀಕ್ ಆಗ್ತಾ ಬರುತ್ತೆ. ಹಾಗೆ ಈ ನರಗಳು ವೀಕ್ ಆಗ್ತಾ ಬಂದಾಗ ಉಂಟಾಗುವಂತಹ ತೊಂದರೆ ನಾವು ಡಯಾಬಿಟಿಕ್ ನ್ಯೂರೋಪತಿ ಅಂತ ನಾವು ಕರಿತೀವಿ. ಸಾಮಾನ್ಯವಾಗಿ ಇದರದ್ದು ಲಕ್ಷಣ ಏನಿರುತ್ತೆ ಅಂದರೆ, ಕಾಲು ಯಾವಾಗಲೂ ಜುಮ್ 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 ಅಂತ ಇರುತ್ತೆ, ಕೆಲವರಿಗೆ ಅಂಗಾಲು ತುಂಬ ಉರಿ ಇರುತ್ತೆ, ಬರ್ಬರ್ತಾ ಕಾಲಿನಲ್ಲಿ ಅಲ್ಲಲ್ಲಿ ಬಣ್ಣ, ಸಾಮಾನ್ಯ ತ್ವಚೆಯ ಬಣ್ಣ ಬದಲಾಗ್ತಾ ಬರುತ್ತೆ. ಇನ್ನು ಸಕ್ಕರೆ ಅಂಶ ತುಂಬ ಜಾಸ್ತಿ ಇದ್ದರೆ ಅಥವಾ ತುಂಬ ಸ್ವೀಟ್ಸು ಇತ್ಯಾದಿಗಳನ್ನು ತಗೊಳ್ತಾ ಇದ್ದರೆ ಅವರಲ್ಲಿ ಅಲ್ಲಲ್ಲಿ ಸಣ್ಣ ಗಾಯ ಶುರುವಾಗುತ್ತೆ. ತುಂಬ ಸಣ್ಣ ಗಾಯ ಇದ್ದರೂ ಸಹಿತ ಅದು ಮಾಯೋದೇ ಇಲ್ಲ, ಎಷ್ಟೋ ಸಮಯ ತಗೊಳ್ಳುತ್ತೆ, ಚಿಕಿತ್ಸೆ ಬೇಕಾಗುತ್ತೆ. ಬರ್ತಾ ಬರ್ತಾ ಆ ಭಾಗದಲ್ಲಿನ ನಮ್ಮ ಸೆನ್ಸೇಷನ್, ನಾವು ಮುಟ್ಟಿದ್ರೂ ಗೊತ್ತಾಗಲ್ಲ ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ಇನ್ನು ಕೆಲವರಿಗೆ ಪಾದದ ಬೆರಳುಗಳನ್ನು ಸರಿಯಾಗಿ ಅಲ್ಲಾಡಿಸ್ಲಿಕ್ಕೆ ಬರೋದಿಲ್ಲ, ತುಂಬ ಸ್ಟಿಫ್ ಆಗಿಬಿಟ್ಟಿರುತ್ತೆ. ಇಂತಹ ತೊಂದರೆಗಳು ಬರುತ್ತೆ. ವಿಶೇಷವಾಗಿ ಮಳೆಗಾಲದಲ್ಲಿ ಈ ತೊಂದರೆ ಇನ್ನೂ ಜಾಸ್ತಿ ಬರುತ್ತೆ. ಇದನ್ನು ಒಂದು ಸುಂದರವಾದಂತಹ ಒಂದು ಉದಾಹರಣೆ ಮೂಲಕ ತಿಳ್ಕೊಬೋದು. ಈಗ ನೋಡಿ, ಯಾರು ಮನೆಯಲ್ಲಿ ದಿನಾಲೂ ತುಂಬ ನೀರಲ್ಲಿ ಕೆಲಸ ಮಾಡ್ತಾರೆ, ವಿಶೇಷವಾಗಿ ಗೃಹಿಣಿಯರು, ಅಥವಾ ಹೊರಗಡೆ ಪ್ರೊಫೆಷನ್ ಬೈ ಪ್ರೊಫೆಷನ್, ಈಗ ಬಟ್ಟೆ ವಾಶ್ ಮಾಡುವಂಥದ್ದು ಅಗಸರು, ಧೋಬಿಸ್ ಇಚ್ ಅಂತಲೇ ಕರೀತಾರೆ. ಅಂದರೆ ಅವರಿಗೆ ಈ ಬೆರಳು ಸಂಧಿಯಲ್ಲಿ ಒಂದು ರೀತಿ ನೀರು ಅಲ್ಲಿ ಶೇಖರಣೆ ಆಗಿ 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 ಒಂದು ಸಣ್ಣ ಗಾಯ ಆಗುತ್ತೆ. ಆ ಗಾಯ ಬೇಗ ಮಾಯೋದೇ ಇಲ್ಲ. ಇಂತಹ ಸಮಸ್ಯೆಗಳು ಮಧುಮೇಹಿಗಳಲ್ಲಿ ಜಾಸ್ತಿ ಆಗುತ್ತೆ. ಅದರಲ್ಲಿ ಈ ಮಳೆಗಾಲ ಬಂದ ತಕ್ಷಣ ಶರೀರದಲ್ಲಿ ಸಹಜವಾಗಿ ನೀರಿನ ಅಂಶ ಜಾಸ್ತಿ ಆಗುತ್ತೆ. ಆ್ಯಂಡ್ ಆ ನೀರಿನ ಅಂಶ ಏನಾಗುತ್ತೆ, ನಮ್ಮ ಗುರುತ್ವಾಕರ್ಷಣೆಯ ಶಕ್ತಿಯಿಂದಲೇ ಅದು ಯಾವಾಗಲೂ ಹೆಚ್ಚು ಶೇಖರಣೆ ಆಗುವಂಥದ್ದು ಕಾಲಿನ ಬೆರಳುಗಳಲ್ಲಿ. ಹಾಗಾಗಿ ತೊಂದರೆಗಳು ಕಂಡುಬರುವಂಥದ್ದು ವಿಶೇಷವಾಗಿ ಕಾಲಿನ ಬೆರಳುಗಳಲ್ಲಿ, ಆ ಕಾಲಿನ ಬೆರಳುಗಳ ಸಂಧಿಗಳಲ್ಲಿ ಈ ತೊಂದರೆಗಳು ಕಂಡುಬರುತ್ತೆ. ಹಾಗಾಗಿ ಮಳೆಗಾಲದಲ್ಲೇ ಯಾಕೆ ಹೀಗಾಗತ್ತೆ, ಮಳೆಗಾಲದಲ್ಲಿ ನಾವೇನಾದರೂ ವಿಶೇಷವಾದಂತಹ ಆರೈಕೆ ಇದಕ್ಕೆ ಮಾಡ್ಕೋಬೋದಾ ಅನ್ನೋದನ್ನು ನೋಡೋದಾದರೆ, ಮಳೆಗಾಲದಲ್ಲಿ ಸುತ್ತಮುತ್ತಲಿನ ವಾತಾವರಣ ಏನಾಗುತ್ತೆ, ಒಮ್ಮೆಲೆ ಮಳೆ ಬೀಳೋದ್ರಿಂದಾಗಿ ಸುತ್ತಮುತ್ತಲಿನ ವಾತಾವರಣ ತಣ್ಣಗಾಗುತ್ತೆ. ನೀರಿನ ಪ್ರಮಾಣ ಎಲ್ಲೂ ಜಾಸ್ತಿ ಆಗಿರೋದ್ರಿಂದ ಅದೇ ರೀತಿಯ ಶರೀರದಲ್ಲೂ ಸಹಿತ ಆಯುರ್ವೇದದ ಪ್ರಕಾರ ನಾವೇನು ಹೇಳ್ತೀವಿ ಅಂದರೆ ಆ ನೀರಿನ ಅಂಶ ಶರೀರದಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀವಿ. ಪ್ರಮೇಹ ಅಥವಾ ಮಧುಮೇಹದಲ್ಲಿ ಸಾಮಾನ್ಯವಾಗಿ ಬಾಯಾರಿಕೆ ಜಾಸ್ತಿ, ಹಾಗಾಗಿ ನೀರು ಕೂಡ ಜಾಸ್ತಿ ಕುಡಿತಾ ಇರ್ತಾರೆ. ಬೇಸಿಗೆಯಲ್ಲಂತೂ ತುಂಬ ಬಾಯಾರಿಕೆ ಅಂಥೇಳಿ ನೀರು, ಹಣ್ಣಿನ ರಸಗಳು, ಇಲ್ಲಾಂದರೆ ಮಜ್ಜಿಗೆ ಅಥವಾ ಬೇರೆ ಬೇರೆ ರೀತಿಯಾದಂತಹ ಪಾನಕಗಳನ್ನು ಕುಡಿಯುವಂಥದ್ದಿರುತ್ತೆ. ಒಮ್ಮೆಲೆ ಮಳೆಗಾಲದಲ್ಲಿ ಮಳೆ ಬಿದ್ದ ನಂತರ ಇದೆಲ್ಲ ನೀರಿನಂಶ ಶೇಖರಣೆ ಆಗುತ್ತೆ. ಆ ನೀರಿನಂಶ ಶೇಖರಣೆ ಆದಾಗ ಅಲ್ಲಿ ಒಂದು ರೀತಿಯ ಸಣ್ಣದಾದಂತಹ ಗಾಯಗಳು ಶುರುವಾಗುತ್ತೆ. ಅದು ಗುಣ ಆಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು? ವಿಶೇಷವಾಗಿ ಗಮನದಲ್ಲಿಟ್ಕೊಬೇಕಾಗಿರೋದು, ಮಳೆಗಾಲದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀರಿನ ಪ್ರಮಾಣ ಮಧುಮೇಹಿಗಳು ಕಡಿಮೆ ಕುಡಿಬೇಕು. ಆದರೆ ಏನು ಮಾಡೋದು, madhumeha ಇದೆಯಲ್ಲ, ನಂಗೆ ಬಾಯಾರಿಕೆ ಆಗುತ್ತಲ್ಲ, ಸಹಜವಾಗಿ ಮಧುಮೇಹಿಗಳಿಗೆ ಬಾಯಾರಿಕೆ ಇರುತ್ತೆ. ಆವಾಗ ಎರಡು ಉಪಾಯ. ಮೊದಲನೇದು, ಬೆಳಗ್ಗೆನೆ ಸಾಮಾನ್ಯವಾಗಿ ನನಗೆ ಒಂದು 2 ಲೀಟ್ರ್ ನೀರು ಬೇಕಾಗುತ್ತೆ ದಿನಾಲು ಕುಡಿಲಿಕ್ಕೆ ಅಂತಾದರೆ, ಒಂದು ಅರ್ಧ ಚಮಚದಷ್ಟು ಅಡುಗೆ ಅರಿಶಿನವನ್ನು ನೀರಿಗೆ ಹಾಕಿ ಒಂದು ಸಲ ಕುದಿಸಿ ಇಡೀ ದಿನಕ್ಕೆ ನಿಮಗೆ ಯಾವಾಗ ಬಾಯಾರಿಕೆ ಆಗುತ್ತೆ ಅದೇ ನೀರನ್ನು ಕುಡಿತಾ ಇರೋದು. ಇದರಿಂದಾಗಿ ಏನಾಗುತ್ತೆ ಅಂದರೆ ಶರೀರಕ್ಕೆ ಬೇಕಾದಂತಹ ನೀರಿನಂಶ ಯಥೇಚ್ಛವಾಗಿ ಸಿಗುತ್ತೆ. ಆದರೆ ಆ ನೀರು ಹೆಚ್ಚಾಗಿ ಯಾವ ಗಾಯ ಆಗುವಂತಹ ಸಾಧ್ಯತೆ ಇದೆ ಅದು ಅದರಲ್ಲಿರುವಂತಹ ಅರಿಶಿನದ ಪ್ರಮಾಣದಿಂದ ಅದು ಕಡಿಮೆ ಆಗುತ್ತೆ. ಇಷ್ಟು ಮಾತ್ರ ಅಲ್ಲ, ಎಲ್ಲರಿಗೂ ಗೊತ್ತಿರುವಂಥದ್ದು ಅಳಲೆಕಾಯಿ ಅನ್ನುವಂತಹ ಒಂದು ಕಾಯಿ, ಇದರದ್ದು ಪುಡಿ, ಇದನ್ನು ನೀರಿಗೆ ಹಾಕಿ ಕುದಿಸಿ ಅದೇ ರೀತಿ ಕುಡಿಯೋದು. ಅಥವಾ ತ್ರಿಫಲ ಅನ್ನುವಂತಹ ಒಂದು ಚೂರ್ಣ ಎಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ, ಅದರದ್ದು ಪುಡಿಯನ್ನು ನೀರಿನಲ್ಲಿ ಹಾಕಿ ಕುಡಿಯೋದು, ಬಾಯಾರಿಕೆ ಆದಾಗೆಲ್ಲ ಇದನ್ನು ಕುಡಿಯೋದು. ಇದರಿಂದಾಗಿ ಬಹಳಷ್ಟು ಈ ರೀತಿಯ ಗಾಯ ಉಂಟಾಗುವಂತಹ ಸಮಸ್ಯೆಗಳೇನಿರುತ್ತೆ ಪರಿಹಾರ ಆಗುತ್ತೆ. ಇನ್ನು ವಿಶೇಷವಾಗಿ ನಮ್ಮ ಆಹಾರದಲ್ಲಿ ಕೆಲವೊಂದು ಎಚ್ಚರಿಕೆಯನ್ನು ನಾವು ಮಾಡಲೇಬೇಕಾಗತ್ತೆ. ನಾವು ದಿನನಿತ್ಯದ ನಮ್ಮ ಆಹಾರವನ್ನು ನೋಡಿದರೆ ಯಾವ ರೀತಿಯ ಆಹಾರದಲ್ಲಿ ಶರೀರದಲ್ಲಿ ನೀರಿನ ಅಂಶ ಜಾಸ್ತಿ ಮಾಡುತ್ತೆ, ಒಂದು ರೀತಿ ಜಿಡ್ಡಿನ ಅಂಶ ಜಾಸ್ತಿ ಮಾಡುತ್ತೆ, ಇಂತಹ ಆಹಾರವನ್ನು ಮಳೆಗಾಲದಲ್ಲಿ ಸಂಪೂರ್ಣವಾಗಿ ನಿಲ್ಲಿಸಬೇಕು. ಉದಾಹರಣೆಗೆ ಈಗ ನಾನು ಅನ್ನನೂ ಊಟ ಮಾಡ್ತೀನಿ, ಚಪಾತಿಯನ್ನು ಊಟ ಮಾಡ್ತೀನಿ, ಮುದ್ದೆಯನ್ನು ಊಟ ಮಾಡ್ತೀನಿ ಅಂತಾದರೆ ಅನ್ನಕ್ಕಿಂತ ಚಪಾತಿ ಆಗಲಿ ಮುದ್ದೆ ಆಗಲಿ ಇದರಲ್ಲಿ ನೀರಿನ ಅಂಶ ಅಂತ ಏನು ಕರಿತೀವಿ ಅದು ಕಡಿಮೆ ಪ್ರಮಾಣದಲ್ಲಿರುತ್ತೆ. ಹಾಗಾಗಿ ಈ ವಿಶೇಷವಾಗಿ ಮಳೆಗಾಲದಲ್ಲಿ ಅನ್ನ ಸಾರು ಅಥವಾ ಅನ್ನ ಮಜ್ಜಿಗೆ, ಅನ್ನ ಮೊಸರು ಇದನ್ನು ಊಟ ಮಾಡೋದಕ್ಕಿಂತ ಚಪಾತಿ ಅಥವಾ ಮುದ್ದೆ ಇತ್ಯಾದಿಗಳ ಸೇವನೆ ಅತ್ಯಂತ ಉತ್ತಮವಾಗಿರುವಂಥದ್ದು. ತರಕಾರಿಗಳಲ್ಲಿ ನೋಡೋದಾದರೆ ವಿಶೇಷವಾಗಿ ಈ ನಾವು ಗಾರ್ಡ್ ಫ್ಯಾಮಿಲಿ ಅಂತ ಹೇಳ್ತೀವಿ, ಅಂದರೆ ಹೀರೆಕಾಯಿ ಇರ್ಬೋದು, ಸೋರೆಕಾಯಿ ಇರ್ಬೋದು, ಪಡವಲಕಾಯಿ ಇರ್ಬೋದು, ಈ ರೀತಿಯಾದಂತಹ ಗಾರ್ಡ್ ಫ್ಯಾಮಿಲಿ ಇಂತಹ ತರಕಾರಿಗಳನ್ನು ನಾವು ಸಾಧ್ಯವಾದಷ್ಟು ಹೆಚ್ಚಾಗಿ ಬಳಸಬೇಕು. ತುಂಬ ತರಕಾರಿಗಳನ್ನು ಲೀಫಿ ವೆಜಿಟೇಬಲ್ಸ್ ಅಂತ ಸೊಪ್ಪು, ಈ ಸಂದರ್ಭದಲ್ಲಿ ಸೊಪ್ಪು ಆದಷ್ಟು ಕಡಿಮೆ ಬಳಸಬೇಕು. ಯಾಕಂದರೆ ಆ ಸೊಪ್ಪಿನಲ್ಲಿ ನೀರಿನ ಅಂಶವನ್ನು ಹೀರಿ ಇಟ್ಕೊಂಡಿರುವಂತಹ ಸಾಮರ್ಥ್ಯ ಜಾಸ್ತಿ ಇರುತ್ತೆ. ಉದಾಹರಣೆಗೆ ನೀವು ನೋಡಿ, ಬಸಳೆ ಸೊಪ್ಪು ದಪ್ಪ ಇರುತ್ತೆ ತುಂಬ, ಅಂದರೆ ನೀರಿನ ಅಂಶ ಯಾವುದು ಜಾಸ್ತಿ ಇಟ್ಕೊಂಡಿರುತ್ತೋ ಅಂತಹ ತರಕಾರಿಗಳಲ್ಲಿ ಸೊಪ್ಪು ತರಕಾರಿಗಳನ್ನು ಈ ಸಂದರ್ಭದಲ್ಲಿ ಕಡಿಮೆ ಬಳಸುವಂಥದ್ದು ಅತ್ಯಂತ ಉತ್ತಮವಾದಂತಹ ವಿಧಾನ. ನಿಮಗೆ ಗೊತ್ತಿರ್ಬೋದು, ಮಲೆನಾಡಿನಲ್ಲಿ ಅತ್ಯಂತ ಮಳೆ ಜಾಸ್ತಿ ಇರುತ್ತೆ. ಆ ಮಲೆನಾಡಿನಲ್ಲಿ ಅದರಲ್ಲೂ ಯಾರು ಹಳ್ಳಿಯಲ್ಲಿ ಗದ್ದೆಗಳು, ಭತ್ತದ ಗದ್ದೆಗಳಿರುತ್ತೆ, ಆ ಗದ್ದೆಗಳಿರುವಂತಹ ಮನೆಗಳಲ್ಲಿ ಸಾಮಾನ್ಯವಾಗಿ ಹುರುಳಿ ಸಾರು ಮಾಡ್ತಾರೆ. ಈ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ ಆ ಹುರುಳಿಯನ್ನು ಮನೆಯಲ್ಲಿ ಭತ್ತದ ಗದ್ದೆಯನ್ನು ಉಳುವಂತಹ ಎತ್ತುಗಳಿಗೆ ಹಾಕ್ತಾರೆ, ಉಳಿದಂತಹ ನೀರಿನಿಂದ ಸಾರು ಮಾಡ್ತಾರೆ. ಇದರ ಹಿಂದೆ ಒಂದು ವೈಜ್ಞಾನಿಕವಾದಂತಹ ಹಿನ್ನೆಲೆ ಇದೆ. ಇದರಲ್ಲಿ ಈ ಹುರುಳಿ ಅನ್ನುವಂಥದ್ದು ಏನು ಮಾಡುತ್ತೆ, ಹೆಚ್ಚಿನ ನೀರಿನ ಅಂಶವನ್ನು ಹೀರ್ಕೊಳ್ಳುವಂತಹ ಸಾಮರ್ಥ್ಯ ಇದಕ್ಕಿದೆ. ಹಾಗಾಗಿ ವಿಶೇಷವಾಗಿ ಮಳೆಗಾಲದ ಪ್ರಾರಂಭದ ದಿನಗಳಲ್ಲಿ ಈ ರೀತಿಯ ಹುರುಳಿಯ ಸಾರನ್ನು ಮಾಡಿ ಸೇವನೆ ಮಾಡುವಂತಹ ಪದ್ಧತಿ ಇದೆ. ಇನ್ನು ಆಹಾರದಲ್ಲಿ ಈಗಂತೂ 365 ದಿನವೂ ನೆಲ್ಲಿಕಾಯಿ ಸಿಗುತ್ತೆ. ನೆಲ್ಲಿಕಾಯಿ ಸಿಗದೇ ಇರುವಂತಹ ಸಂದರ್ಭದಲ್ಲೂ ಸಹಿತ ಆಹಾರದಲ್ಲಿ ಯಥೇಚ್ಛವಾಗಿ ನೆಲ್ಲಿಕಾಯಿ ಪುಡಿ ಇರ್ಬೋದು ಅಥವಾ ಉಪ್ಪಿನಲ್ಲಿ ನೆನೆಸಿಟ್ಟಂತಹ ನೆಲ್ಲಿಕಾಯಿ ಇರ್ಬೋದು, ಯಾವುದೇ ರೀತಿಯಲ್ಲಿ ನೆಲ್ಲಿಕಾಯಿಯನ್ನು ನಮ್ಮ ಆಹಾರದಲ್ಲಿ ಬಳಸ್ತಾ ಇತ್ತು ಅಂತಂದರೆ ಈ ಗಾಯದಲ್ಲಾಗುವಂತಹ ನೀರಿನಂಶ ಕಡಿಮೆಯಾಗಿ ಗಾಯ ಇನ್ನಷ್ಟು ಬೇಗ ಮಾಯುವಂತೆ ಮಾಡುತ್ತೆ. ಇದು ಆಹಾರವ ಹೊಟ್ಟೆಗೆ ತಗೊಳ್ಳುವಂತಹ ಆಹಾರದ ವಿಚಾರಕ್ಕೆ ಸಂಬಂಧಪಟ್ಟೆ ಆಯಿತು. ಈಗ ನನ್ನ ಹತ್ರ ಆಲ್ರೆಡಿ ಒಂದು ಸಣ್ಣದಾದಂತಹ ಗಾಯ ಆಗಿದೆ ಅಥವಾ ಎರಡು ಬೆರಳುಗಳ ನಡುವೆ ಏನೋ ಒಂದು ಸ್ವಲ್ಪ ಹಸಿಯಾಗಿ ಸ್ವಲ್ಪ ಚರ್ಮ ಕೀಳ್ತಾ ಇದೆ ಅಂತಾದರೆ ತಕ್ಷಣ ಏನು ಮಾಡಬೇಕು? ನೆನ್ಪಿಟ್ಕೊಳ್ಬೇಕು, ಯಾವಾಗಲೂ ಕಾಲನ್ನು ಆದಷ್ಟು ಶುಷ್ಕವಾಗಿರುವ ಹಾಗೆ ನೋಡ್ಕೋಬೇಕು, ಅಂದರೆ ಡ್ರೈ ಇರುವಂತೆ ನೋಡ್ಕೋಬೇಕು. ಎಲ್ಲ ಸಂಜೆ ಎಲ್ಲ ಕೆಲಸ ಮುಗಿದ ನಂತರ ರಾತ್ರಿ ಮಲ್ಕೊಳ್ಳುವಂಥ ಸಂದರ್ಭದಲ್ಲಿ ಇನ್ನೊಂದು ಸಲ ಸಂಪೂರ್ಣ ಪಾದವನ್ನು ಸ್ವಲ್ಪ ಉಗುರು ಬೆಚ್ಚಗೆ ನೀರಿನಲ್ಲಿ ಇಟ್ಟು ಒಂದು 5 ನಿಮಿಷದ ನಂತರ ಚೆನ್ನಾಗಿ ಅದನ್ನು ಒಣ ಹತ್ತಿ ಬಟ್ಟೆಯಿಂದ ಒರೆಸ್ಕೊಂಡಿರಬೇಕು. ನಂತರ ಆ ಪ್ರತಿಯೊಂದು ಬೆರಳುಗಳ ನಡುವೆ ಒಂದು ರೀತಿ ಡಸ್ಟಿಂಗ್ ಪೌಡರ್ನಂತೆ ಅರಶಿನ ಪುಡಿಯನ್ನು ಉದುರಿಸೋದಾಗ್ಬೋದು, ಅಥವಾ ತ್ರಿಫಲಾ ಪೌಡರ್ ಇದ್ದರೆ ಅದನ್ನು ಉದುರಿಸೋದು. ಹೀಗೆ ಮಾಡ್ತಾ ಒಂದು ವೇಳೆ ಅಲ್ಲಿ ನೀರಿನ ಅಂಶ ಅಥವಾ ತೇವಾಂಶ ಅಲ್ಲಿ ಜಾಸ್ತಿ ಇದ್ದರೂ ಕೂಡ ಈ ರೀತಿ ಬಳಸೋದ್ರಿಂದ ಮಾರನೇ ದಿನ ಬೆಳಗಾಗುವಷ್ಟರಲ್ಲಿ ಆ ತೇವಾಂಶ ಎಲ್ಲ ಈ ಔಷಧೀಯ ಪುಡಿ ಹೀರ್ಕೊಂಡಿರುತ್ತೆ. ಇನ್ನು ಹೊರಗಡೆ ಹೋಗಬೇಕಾದ್ರೆ ಸಾಕಷ್ಟು ಎಚ್ಚರಿಕೆಯಿಂದ ವಹಿಸಿ ಸ್ವಲ್ಪ ಕಾಲುಗವಸು ಅಥವಾ ಸಾಕ್ಸನ್ನು ಹಾಕ್ಕೊಳ್ಳೋದು. ಹಾಕೋಬೇಕಾದ್ರೆ ಮೊದಲು ಚೆನ್ನಾಗಿ ಯಾವುದೇ ರೀತಿಯಾದಂತಹ ಪೌಡರ್ಗಳನ್ನು ಬಳಸುವಂಥದ್ದು. ಈಗಂತೂ ವಿಶೇಷವಾಗಿ ಮಧುಮೇಹಿಗಳಿಗೆ ಅಂಥೇಳಿ ಬಳಸುವಂತಹ ಅನೇಕ ಪೌಡರ್ಗಳು, ಆ ಕಾಲಿಗೆ ಹಾಕುವಂತಹ ಪೌಡರ್ಗಳು ಸಿಗುತ್ತೆ. ಇಲ್ಲದಿದ್ದರೂ ಸಹಿತ ಆಯುರ್ವೇದದ ಇದೇ ರೀತಿಯಾದಂತಹ ಪೌಡರ್ಗಳನ್ನು ಅದಕ್ಕೆ ಬಳಸ್ಬೋದು. ಒಂದು ವೇಳೆ ಆಲ್ರೆಡಿ ಸಣ್ಣ ಗಾಯ ಆಗಿಬಿಟ್ಟಿದೆ ಅಂತಾದರೆ ಆವಾಗಲೂ ಸಹಿತ ಇದೇ ಅರಿಶಿನ ಹಾಕಿ ಕುದಿಸಿದಂತಹ ನೀರು, ಅದರಿಂದ ಆ ಗಾಯವನ್ನು ಚೆನ್ನಾಗಿ ತೊಳಿಬೇಕು. ನಿಮ್ಗೆ ಗೊತ್ತಿರ್ಬೋದು, ಜೇನುತುಪ್ಪ ಗಾಯವನ್ನು ವಾಸಿ ಮಾಡುವಂತಹ ಅತ್ಯಂತ ಉತ್ತಮವಾದಂತಹ ಔಷಧ. ಈ ಗಾಯವನ್ನು ಈ ಕಷಾಯದಿಂದ ತೊಳೆದ ನಂತರ ಒಂದೇ ಒಂದು ಹನಿ ಆ ಜೇನುತುಪ್ಪವನ್ನು ಹಚ್ಚಿದರೆ ಮಾರನೇ ದಿನಕ್ಕೆ ಆ ಗಾಯ ಪೂರ್ತಿ ಒಣಗಿರುತ್ತೆ. ಅಷ್ಟು ಮಾತ್ರ ಅಲ್ಲ, ಈ ಜೇನುತುಪ್ಪ ಶುದ್ಧವಾದ ಜೇನುತುಪ್ಪ, ಸಕ್ಕರೆ ಆಗಲಿ ಬೆಲ್ಲದ ಪಾಕ ಆಗಲಿ ಸೇರದೇ ಇರುವಂತಹ ಶುದ್ಧವಾದಂತಹ ಜೇನುತುಪ್ಪ ನಿಮಗೆ ಸಿಕ್ಕಿದರೆ ಮಧುಮೇಹಿಗಳಿಗೆ ಅಮೃತ ಸಮಾನ. ಅದರಲ್ಲೂ ಮಧುಮೇಹಿಗಳಿಗೆ ಕಾಲಿನಲ್ಲಿ ಆಗುವಂತಹ ತೊಂದರೆಗಳನ್ನು ಕಡಿಮೆ ಮಾಡೋದರಲ್ಲಿ ಅದು ಉತ್ತಮವಾದಂತಹ ಪಾತ್ರವನ್ನು ಬಳಸುತ್ತೆ. ಹೇಗೆ? ಜೇನುತುಪ್ಪ ಅನ್ನುವಂಥದ್ದು ಸಹಜವಾಗಿ ಕಾಡಿನಲ್ಲಿ ಅನೇಕ ಔಷಧೀಯ ಸಸ್ಯಗಳ ಮಕರಂದವನ್ನು ಹೀರಿ ಆ ಜೇನುತುಪ್ಪ ಆಗುತ್ತೆ. ಅದರಲ್ಲಿ ಅನೇಕ ಔಷಧೀಯ ಗುಣಗಳಿದೆ. ಈ ಔಷಧೀಯ ಗುಣಗಳು ಏನು ಮಾಡುತ್ತೆ ಅಂದರೆ, ಆ ರಕ್ತ ಪರಿಚಲನೆ ಏನು ಕಡಿಮೆ ಆಗಿದೆ, ಆ ರಕ್ತ ಪರಿಚಲನೆ ಹೆಚ್ಚು ಮಾಡೋದ್ರಲ್ಲೂ ಸಹಿತ ಪ್ರಮುಖ ಪಾತ್ರ ವಹಿಸುತ್ತೆ. ಉಂಟಾದ ಗಾಯ ಒಳಗಡೆಯಿಂದಲೇ ಅದು ಗುಣ ಆಗುವಂತೆ ಮಾಡಿಕೊಳ್ಳಿಕ್ಕೂ ಸಹಿತ ಈ ಜೇನುತುಪ್ಪ ಪ್ರಧಾನವಾದಂತಹ ಪಾತ್ರ ವಹಿಸುತ್ತೆ. ಹೊರಗಡೆಯಿಂದ ಹಚ್ಚೋದ್ರ ಮೂಲಕನೂ ಸಹಿತ ಗಾಯ ಗುಣ ವಾಸಿ ಮಾಡೋದರಲ್ಲಿ ಪ್ರಧಾನವಾದಂತಹ ಪಾತ್ರವನ್ನು ವಹಿಸುತ್ತೆ. ಅಷ್ಟು ಮಾತ್ರ ಅಲ್ಲ, ಆಹಾರದಲ್ಲೂ ಸಹಿತ ಅಲ್ಪ ಮಟ್ಟಿಗೆ ಜೇನುತುಪ್ಪವನ್ನು ನಾವು ಬಳಸೋದ್ರಿಂದ ಗಾಯಗಳು ಬೇಗ ವಾಸಿಯಾಗುತ್ತೆ. ಈ ರೀತಿ ಸಣ್ಣ ಪುಟ್ಟ ನಾವು ಮನೆಯಲ್ಲೇ ಮಾಡಬಹುದಾದಂತಹ ಆರೈಕೆಯನ್ನು, ಎಚ್ಚರಿಕೆಯನ್ನು, ಕಾಲ ಬದಲಾವಣೆಯಾದಂತೆ ಅದೇ ಕಾಯಿಲೆ ನಮ್ಮ ಶರೀರದಲ್ಲಿ ಬೇರೆ ಬೇರೆ ಸ್ವರೂಪವನ್ನು ಪಡೆಯುತ್ತೆ. ಆಯಾಯ ಕಾಲಕ್ಕೆ ಆಯಾಯ ಕಾಯಿಲೆ ಯಾವ ರೀತಿಯ ಸ್ವರೂಪವನ್ನು ಪಡೆಯುತ್ತೆ, ಅದಕ್ಕೆ ನಾವು ಮನೆಯಲ್ಲೇ ಏನು ಮಾಡ್ಕೋಬೋದು ಅನ್ನುವಂತಹ ಕೆಲವೊಂದು ಸಣ್ಣ ಪುಟ್ಟ ಮಾಹಿತಿಗಳನ್ನು ನಾವು ತಿಳ್ಕೊಂಡ್ರೆ ವೈದ್ಯರ ಹತ್ರ ಹೋಗಿ ಉಲ್ಬಣ ಆಗುವವರೆಗೆ ಕಾದು ನಂತರ ವೈದ್ಯರ ಹತ್ರ ಹೋಗಿ ಚಿಕಿತ್ಸೆ ಪಡೆಯೋದನ್ನು ನಾವು ತಪ್ಪಿಸ್ಬೋದು. ಮನೆಯಲ್ಲೇ ಸರಳ ಉಪಾಯಗಳನ್ನು ಮಾಡೋದರ ಮೂಲಕ ಪರಿಹಾರವನ್ನು ಕಂಡ್ಕೋಬಹುದಾಗಿದೆ.
Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media. Namma Kannada Facebook ಪೇಜ್ನ like ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.